ಸರ್, ಬ್ಯಾಂಕ್ ಪಾಸ್ಬುಕ್ಕಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡ್ಬೇಕಾಯ್ತು ಸರ್. ಹಾಂ, ಅಲ್ಲಿ ಫಾರ್ಮ್ ಫಿಲಪ್ ಮಾಡ್ಕೊಂಬರ್ರಿ. ಹಾಂ, ಆಯ್ತು ಸರ್. ಸರ್, ಫಾರ್ಮ್ ಫಿಲಪ್ ಮಾಡ್ಕೊಂಬಂದಿನಿ ತಗೋರಿ. ಇಲ್ಲಿ ಕೆಳಗೆ ಸಿಗ್ನೇಚರ್ ಮಾಡ್ಕೊಂಬರ್ರಿ. ಹಾಂ ಸರ್, ಮಾಡ್ಕೊಂಬಂದಿ ನೋಡಿರಿ. ಇವತ್ತೇನು ಡೇಟ್ ಬಿಟ್ಟಿರಲ್ರಿ, ಡೇಟ್ ಬರ್ಕೊಂಬರ್ರಿ. ಸರ್, ಅಲ್ಲೇ ಬರೆದು ಬಿಡ್ರಿ, ಅದೇ ಏಟ್ರ ಕೆಲಸ. ಕೆಲಸ ನಿಮ್ದೈತೋ ನಮ್ದೈತೋ ತಗೋರಿ. ಹಾಂ ಸರ್, ತಗೋ, ಡೇಟ್ ಹಾಕೊಂಬಂದಿನಿ. ಆಧಾರ್ ಕಾರ್ಡ್ ಜೆರಾಕ್ಸ್ ಕೊಡ್ರಿ. ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್. ಹಾಂ, passport size photo, PAN card xerox. Sir, ಅದೊಂದು ಬಿಟ್ಟು ಬಂದೇನಿ ರೀ. ಮಾಡ್ಸ್ಕೊಂಬರ್ರಿ ಅದೊಂದು ತೊಗೋರಿ. ಅಣ್ಣ, ಎಲ್ಲಿ ಹೋದ್ರಣ್ಣ ಇವರು? Lunch break. ಯಪ್ಪ, ಸ್ವಲ್ಪ ಬರ್ಕೊಡ ಯಪ್ಪ, ನಮಗೆ ಬರ್ಯಾಕೆ ಬರಲ್ಲ. ತಗೋರಿ sir. Voter ID xerox. Sir, ಮೊದ್ಲು ಹೇಳಕ್ಕೆ ಬರಲ್ಲೇನ್ರಿ ಎಲ್ಲವೂ? ಅಲ್ರಿ, ಅದು ನಿಮಗೆ ಗೊತ್ತಿರ್ಬೇಕು. ಅದು ಗೊತ್ತಿದ್ರೆ ನಾ ಯಾಕೆ 20 ಸಲ ಅಡ್ಡಾಡ್ತಿದ್ದೀನಿ ರೀ. ತೊಗೋರಿ ವೋಟರ್ ID xerox. ಇವತ್ತು ಸರ್ವರ್ ಡೌನ್ ಐತಿ, ನಾಳೆ ಬರ್ರಿ. ಅಯ್ಯ ನಿನ್ನಲೇ.